ಏಯ್ ಹೇಳ. ಅಲ್ಲ, ನಮ್ಮ ಬಾಸ್ ಕಾಣ್ತಿಲ್ಲ, ಎಲ್ಲಿದ್ದಾರೆ?
ಎಲ್ಲೋ ಬೇಟೆ ಆಡ್ಲಿಕ್ಕೆ ಹೋಗಿರ್ಬಹುದು.
ಹೌದಾ? ಇವತ್ತು ದೊಡ್ಡ ಬೇಟೆ ಸಿಗ್ಬೋದಾ ಅಂತ ಇವತ್ತೆಂತ ನೋಡುವ ಎಂತ ಆಗ್ತದ. ಅಗೋ ಅಲ್ಲಿ ಯಾರೋ ಬರ್ತಿದ್ದಾರೆ.
ಬಾಸ್ ಬಂದ್ರು ಬಂದ್ರು.
ಓ ಬಾಸ್ ಬಂದ್ರು, ಬಾಸ್ ಬಂದ್ರು, ಬಾಸ್ ಬಂದ್ರು.
ಏ ಬಾಸ್ ಯಾರು? ನಾನಾ ನೀನಾ? ಕೂತದೆಲ್ಲಿ ನೀನು?
ಚೂರು ಸಾಕಾಯ್ತು ಹಾಗೆ ಕೂತದ್ದು.
ಮತ್ತೆ
ಅಲ್ಲ, ನೀವು ಆಚೆ ಈಚೆ ನೋಡ್ತಾ ಬರ್ತಿದ್ರಲ್ಲ, ಎಂತ ನೋಡಿದ್ ನೀವು?
ಯಾರಾದ್ರೂ ಬಕ್ರ ಸಿಗ್ತಾರಾ ನೋಡ್ತಾ ಇದ್ದೆ, ಮಾತ್ರ ಯಾರು ಸಿಕ್ಲಿಲ್ಲ ಮಾರೆ.
ಯಬ್ಬಾ ಬಾಸ್, ಇದು Bethel Church, ಇಲ್ಲಿ ನಿಮಗೆ ಸಿಗ್ಲಿಕ್ಕಿಲ್ಲ ಬಕ್ರಾ.
ಅದೆಲ್ಲ ಬಿಡು, ಅದೆಲ್ಲ ಬಿಡು. ನಮ್ಮ ಕೆಲಸ ಕಾರ್ಯಗಳೆಲ್ಲ ಹೇಗಾಗ್ತಾ ಉಂಟು? ನಮ್ಮ ವೈರಿಗಳೆಲ್ಲ ಹೇಗಿದ್ದಾರೆ?
ನಮ್ಮ ವೈರಿಗಳೆಲ್ಲ ಪ್ರೇಯರ್ ಮಾಡ್ತಿದ್ದಾರೆ ಬಾಸ್. ಎಲ್ಲ ಎಂತ ಮಾಡುದು, ನಮ್ಮ ಕಡೆ ಯಾರು ಸಹ ಬರ್ತಿಲ್ಲ.
ಛೀ, ಇಂಥ ಜನ್ಮಕ್ಕೆ ಎಂತ ಪ್ರಾರ್ಥನೆ ಮಾಡ್ತಾ ಇದ್ದೀರಾ?
ನಾನಲ್ಲ, ಅವರು.
ಅದೌದು, ಅವ್ರು ಯಾಕೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ? ನೀವೇನ್ ಮಾಡ್ತಿದ್ರಿ ಆಗ?
ನಾವು ಟೂರ್ಗೆ ಹೋಗಿದ್ದು.
ಟೂರಿಗ? ನಿಂಗೆ ಕೆಲಸ ಕೊಟ್ಟಾದ ಟೂರಿಗೆ ಹೋಗ್ಲಿಕ್ಕೆ ಹೇಳಿದ ನಾನು. ನಿಮ್ಮನ್ನೆಲ್ಲ ಇಟ್ಕೊಂಡು ಕೆಲಸ ಆಗುದಿಲ್ಲ, ಹಾಗಾಗ್ಬಾರ್ದು. ಎಲ್ಲರೂ ನಮ್ಮೊಟ್ಟಿಗೆ ನರಕಕ್ಕೆ ಬರಬೇಕು, ಯಾರು
ಹಾ ಬಾಸ್,
Okay boss,
ಪರಲೋಕಕ್ಕೆ ಹೋಗ್ಬಾರ್ದು,
ಹಾ boss,
okay boss,
ಎಲ್ಲರೂ ನರಕಕ್ಕೆ ಬರಬೇಕು.
ಜೈ.
right boss.
ಈಗ ನಾನು ನಿಮಗೆ 3 ಕೆಲಸ ಹೇಳ್ತೇನೆ, 3 ಟಾಸ್ಕ್ ಅನ್ನು ಕೊಡ್ತೇನೆ. ಸರಿಯಾಗಿ ಕಿವಿಗೊಟ್ಟು ಕೇಳಬೇಕು. ಎಷ್ಟು ಟಾಸ್ಕ್ ಕೊಡ್ತೇನೆ? 3. ಎರಡೆಂತ ತೋರಿಸುದು ನೀನು? 3. ಸರಿಯಾಗಿ ಕೇಳು. ಮೊದಲನೇದಾಗಿ, ಯಾರು ಪ್ರಾರ್ಥನೆ ಮಾಡಬಾರ್ದು.
ಹಾ ಬಾಸ್,
ಏನ್ ಮಾಡಬಾರ್ದು?
ಓಕೆ ಬಾಸ್.
ಪ್ರಾರ್ಥನೆ ಮಾಡಬಾರ್ದು.
ಎರಡನೇದಾಗಿ, ಯಾರು ಬೈಬಲ್ ತೆಗೆದು ಓದಬಾರ್ದು.
Okay boss.
ಈಗ ಮೂರನೇ ಟಾಸ್ಕ್ ಹೇಳ್ತೇನಲ್ಲ, ಇದು ಅತಿ ಪ್ರಾಮುಖ್ಯವಾದ ಟಾಸ್ಕ್.
ಹೌದು, ಅದು ಹೌದು.
ನಾನಿಲ್ಲಿ ಹೇಳುದು ಯಾರಿಗೆ, ನೀವು ಮಾತಾಡೋದೆಂತ ಅಲ್ಲಿ? ಸರಿಯಾಗಿ ಕಿವಿಗೊಟ್ಟು ಕೇಳಬೇಕು, ಗಮನ ಇಲ್ಲಿ ನಿಮ್ಮದು.
ಹಾ ಬಾಸ್,
ಅದೇ ನಿಮ್ಮ ಕೆಲಸ ಎಲ್ಲ ಸರಿಯಾಗುದಿಲ್ಲ. ಮೂರನೇದಾದದ್ದು ಅತಿ ಪ್ರಾಮುಖ್ಯವಾದ ಟಾಸ್ಕ್, ಸರಿಯಾಗಿ ಕಿವಿಗೊಟ್ಟು ಕೇಳಿ.
ಹಾ ಬಾಸ್,
ಯಾರು ಮುಳುಗಿ ದೀಕ್ಷಾ ಸ್ನಾನ ತಗೊಳ್ಬಾರ್ದು.
ಹಾ ಅದು ನಾನು ನೋಡ್ಕೊಳ್ತೇನೆ.
ನಿಲ್ ನಿಲ್, ಮೆಲ್ಲ ಮೆಲ್ಲ ಮೆಲ್ಲ. ಅರ್ಥ ಆಯ್ತಲ್ಲ?
ಹಾ ಬಾಸ್.
ಸರಿಯಾಗಿ ಮೂರು ಟಾಸ್ಕ್ ಅನ್ನು ನಾವು ಮಾಡ್ಬೇಕು, ಪ್ಲಾನ್ ಮಾಡಿ ಇದನ್ನು ಎಕ್ಸಿಕ್ಯೂಟ್ ಮಾಡ್ಬೇಕು. ಅರ್ಥ ಆಯ್ತಲ್ಲ?
ಹಾ ಬಾಸ್. ಅಲ್ಲ ಬಾಸ್, ಅದೆಲ್ಲ ಇರಲಿ. ನಾ ಮೊನ್ನೆ ಲೋಕದಲ್ಲಿ ಸುತ್ತಿದ್ದೆ, ಆಗ ನಮ್ಮಲ್ಲಿದ್ದ ಒಬ್ಬ ವ್ಯಕ್ತಿ, ನಮ್ಮೊಟ್ಟಿಗಿದ್ದ ಗಮ್ಮತ್ ಮಾಡ್ತಿದ್ದ ವ್ಯಕ್ತಿ ಈಗ ಅಲ್ಲಿ ಪ್ರೇಯರ್ ಮಾಡ್ತಿದ್ದಾನೆ, ಚರ್ಚಿಗೆ ಹೋಗ್ತಿದ್ದಾನೆ.
ಎಂತ ಪ್ರಾರ್ಥನೆ ಮಾಡ್ತಿದ್ದಾನ, ಚರ್ಚಿಗೆ ಹೋಗ್ತಿದ್ದಾನ? ನೀವೆಲ್ಲ ಏನ್ ಮಾಡ್ತಿದ್ರಿ?
ನಾ ಇವರಿಗೆ ಕರ್ದೆ, ಇವ್ರು ಯಾರು ಸಹ ಬರ್ಲಿಲ್ಲ.
ಹಾಗೆ ಆಗ್ಬಾರ್ದು, ಹಾಗೆ ಆಗ್ಬಾರ್ದು. ಅವನನ್ನು ಹೇಗಾದ್ರೂ ಮಾಡಿ ನಮ್ಮ ರಾಜ್ಯಕ್ಕೆ ನಾವು ಕರ್ಕೊಂಡ್ ಬರ್ಲೇಬೇಕು.
ಹಾ ಚಲೋ ಹೋಗುವ.
ಎಲ್ಲಿಗೆ ಓಡೋದಿಲ್ಲ ನೀನು? ಫಸ್ಟ್ ಪ್ಲಾನ್ ಮಾಡುವ. ಎಲ್ಲಿ ಅರ್ಜೆಂಟ್ ಅಂತ ನಿಂಗೆ? ನಿಲ್ಲು, ಪ್ಲಾನ್ ಮಾಡಿ ಕರೆಕ್ಟಾಗಿ ಹೋಗು. ನಾವು ಅವನನ್ನು ಹಿಡಿಬೇಕು, ಅವನನ್ನು ಹಾಗೆ ಬಿಡಬಾರ್ದು. ನಾವು ಹೇಗಾದ್ರೂ ಮಾಡಿ ನಮ್ಮ ರಾಜ್ಯಕ್ಕೆ ಅವನನ್ನು ಕರ್ಕೊಂಡ್ ಬರಲೇಬೇಕು. ಈಗ ಪ್ರಾರ್ಥನೆ ಮಾಡ್ಲಿಕ್ಕೆ ಬಿಡ್ಲೇಬಾರ್ದು.
ಹಾ ಬಾಸ್, Okay boss, ಚಾಲೋ.
Let's go boys, come on. ಚಲ್.
ನೀನು ಕಾಣದಿರಲು ಕಳೆಗುಂದುವೆನು, ನಿನ್ನ ಬೆಳಕ ನನ್ನಲ್ಲಿ ಬೆಳಗ ಮೂಡಿಸು. ದೇವರೇ ನಿನ್ನ ಬಿಟ್ಟರೆ ಬಾಡಿ ಹೋಗುವೆನು, ದೇವರೇ ನಿನ್ನ ಬಿಟ್ಟರೆ ಬಾಡಿ ಹೋಗುವೆನು. ನಿನ್ನ ಸಾನ್ನಿಧ್ಯಕ್ಕೆ ನನ್ನನ್ನು ಸೇರಿಸು.
ಆಗ ಬಾಸ್, ಇವನೇ.
ಓ, ಇವನೇ ವಾ. ಇವನನ್ನು ಬಿಟ್ಟು ಸುಮ್ಮನೆ ಬಿಡಬಾರ್ದು ನಾವು. ಹೇಗಾದ್ರೂ ಮಾಡಿ ನಮ್ಮ ರಾಜ್ಯಕ್ಕೆ ನಾನು ಕರ್ಕೊಂಡ್ ಬರ್ಲೇಬೇಕು ನಾವು.
ಹಾ ಬಾಸ್.
ಹಾ ಬಾಸ್.
ಇವನನ್ನು ನಮ್ಮ ರಾಜ್ಯಕ್ಕೆ ಕರ್ಕೊಂಡ್ ಬರ್ಲಿಕ್ಕೆ ಯಾರು ಹೋಗ್ಲಿಕ್ಕೆ ಸಿದ್ಧರಿದ್ದೀರಿ?
ಬಾಸ್, ನಾನು ಹೋಗ್ತೇನೆ ಬಾಸ್, ನಾನು ಹೋಗ್ತೇನೆ, ನಾನು ಹೋಗ್ತೇನೆ, ನಾನು
ನಾನ್ ಬಾಸ್, ನಾನ್ ಬಾಸ್. ಬಾಸ್, ನನಗೆ ಒಳಗೆ
ಯಾರದು?
ನಾನು ಹೋಗ್ತೇನೆ.
ಫೀಲಿಂಗ್ ಆಗ್ತಾ ಉಂಟು ಬಾಸ್.
ಒಬ್ಬರು ಒಬ್ಬರು ಒಬ್ಬರು. ಎಂತ
ಫೀಲಿಂಗ್ ಆಗ್ತಾ ಉಂಟು ಬಾಸ್ ನನಗೆ ಒಳಗೆ.
ಎಂತ ಫೀಲಿಂಗ್? ಎಂತ?
Negative feeling boss.
ಹಾ, Negative feel. Very good, very good. ಅವನನ್ನು ಹೇಗಾದ್ರೂ ಮಾಡಿ ಉಂಟಲ್ಲ ಪಾಪಕ್ಕೆ ಸಿಕ್ಕಾಕಿಸ್ಬೇಕು ನೀನು. ಪ್ರಾರ್ಥನೆ ಮಾಡದಾಗೆ ನೀ ಮಾಡಬೇಕು, ಗೊತ್ತಾಯ್ತಲ್ಲ?
ಆಯ್ತು ಬಾಸ್, ಓಕೆ ಬಾಸ್,
ಹೋದ ಕೆಲಸ ಸರಿಯಾಗಿ ಮಾಡಿ ಬಾ, ಹೋಗ್.
ಆಯ್ತು ಬಾಸ್.
ಅವನಿಂದ ಆಗುದಿಲ್ಲ ಬಾಸ್.
ಓಯ್, ನೀನು ಪಾಪಿ, ಗರ್ವಿಷ್ಠನು, ಅಹಂಕಾರಿ. ದೇವರು ನಿನ್ನ ಪ್ರಾರ್ಥನೆಯನ್ನು ಕೇಳ್ತಾನ? ಆ ನೀನು ಎಷ್ಟೆಲ್ಲ ಹೊಟ್ಟೆ ಕಿಚ್ಚು ಪಟ್ಟಿದ್ದಿ, ಏನೆಲ್ಲ ಮಾಡಿದ್ದಿ, ಅದೆಲ್ಲ ಇಟ್ಕೊಂಡ್ರೆ ದೇವರು ನಿನ್ನ ಪ್ರಾರ್ಥನೆ ಕೇಳೋದಿಲ್ಲ. ಬಾ ನಮ್ಮ ರಾಜ್ಯಕ್ಕೆ. ನೋಡಿ ಬಾಸ್, ನೋಡಿ ಬಾಸ್, ನೋಡಿ.
ವೆರಿ ಗುಡ್, ವೆರಿ ಗುಡ್, ಶಬಾಷ್ ಶಬಾಷ್.
ಹೌದು ಸ್ವಾಮಿ, ಒಂದು ಕಾಲದಲ್ಲಿ ನಾನು ಪಾಪಿಯಾಗಿದ್ದೆ. ಅಹಂಕಾರ, ಕೋಪ, ಸಿಟ್ಟಿತ್ತು. ಆದರೆ ನೀನು ನನ್ನ ಪಾಪವನ್ನು ಕ್ಷಮಿಸಿ ನನಗೋಸ್ಕರ ಕ್ರೂಜೆಯಲ್ಲಿ ಬಲಿಯಾದೆ. ನೀನು ನನ್ನ ಪ್ರಾಣವನ್ನು ರಕ್ಷಿಸಿದೆ ಸ್ವಾಮಿ. ಯೇಸುವೇ, ನಿನಗೆ ಸ್ತೋತ್ರ.
ಅಪ್ಪ, ನಾ ಪಾಪ ಮಾಡಿರುವೆ, ತಪ್ಪಾದ ಮಾರ್ಗ ಹಿಡಿದಿರುವೆ, ಸೋತು ನಿಮ್ಮ ಬಳಿಗೆ ಬಂದಿರುವೆ, ಕ್ಷಮಿಸಿ ನನ್ನ ಹರಸು ಯೇಸುವೇ.
ಓಡ್ತಿದ್ದಾನೆ, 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 ಓಡ್ತಿದ್ದಾನೆ.
ಎಲ್ಲಿ ನೀನು? ಇಲ್ವಾ? ನೋಡ್ ನೋಡ್, ಎಂತ ಕೆಲಸ ಮಾಡಿದ್ ನೋಡ್. ಅವನು ಇನ್ನೂ ಜಾಸ್ತಿ ಪ್ರಾರ್ಥನೆ ಮಾಡ್ತಿದ್ದಾನೆ. ಯಾಕೆ ಕಳ್ಸಿದ್ದೀನಿ ನಾನು?
ನಾನೆಲ್ಲ ಮಾಡಿದೆ ಬಾಸ್, ಚೂರು ಮಿಸ್ಟೇಕ್ ಆಯ್ತು.
ಎಂತ ಮಿಸ್ಟೇಕ್ ನಿನ್ನದು? ಕೆಲಸ ಆಗುದಿಲ್ಲ.
ಹೇಳಿದೆ ನಾನು ಆಗುದಿಲ್ಲ ಅಂತ.
ಶೀ, ಹೋಗ್.
ಇಲ್ಲ ಬಾಸ್,
ಒಂದು ಕೆಲಸ ಸರಿ ಮಾಡ್ಲಿಕ್ಕೆ ಆಗುದಿಲ್ಲ ನಿಂಗೆ.
ಅವ ವೇಸ್ಟ್ ಬಾಸ್. ನಾ ಹೋಗ್ತೇನೆ ಬಾಸ್, ನಾ ಹೋಗ್ತೇನೆ,
ಬಾಸ್, ಅವಾಗ
ನನ್ನಿಂದ ಆಗ್ಲಿಲ್ಲ, ಅವರಿಬ್ಬರಿಂದ ಆಗೋದಿಲ್ಲ ಬಾಸ್.
ನಾ ಹೋಗ್ತೇನೆ.
ನೀ ಬಾ, ನೀ ಬಾ, ನೀ ಬಾ.
ಇಲ್ಲ ಇಲ್ಲ, ನೋಡ್ ನೋಡ್, ನಾನು ಹೇಗೆ
ಈಗ ನೀನೋಗಿ ಕೆಲಸ ಮಾಡಿ ಬಾ. ಹಾ ಬಾ. ಈಗ ನೋಡು, ಒಬ್ಬ ಹೋಗಿದ್ದ, ಇದ್ದ ಕೆಲಸ ಹಾಳು ಮಾಡಿ ಬಂದಿದ್ದಾನೆ.
ಮನೆ ಎಂತ ಆಗುದಿಲ್ಲ ಬಾಸ್.
ಈಗ ನೀನು ಹೋಗಿ ಹೇಗಾದ್ರೂ ಮಾಡಿ ಅವನನ್ನು ಕರ್ಕೊಂಬರ್ಬೇಕು. ಅವನನ್ನು ಪಾಪದೊಳಗೆ ಹಾಕಿ ಅವನನ್ನು ನಮ್ಮ ರಾಜ್ಯಕ್ಕೆ ಕರ್ಕೊಂಬರ್ಬೇಕು.
Done boss.
ಅರ್ಥ ಆಯ್ತಲ್ಲ?
Okay boss.
All the best.
ಏ ಮನುಷ್ಯನೇ, ನೀನು ದೊಡ್ಡ ರೋಗಿಯಾಗಿದ್ದಿ, ರೋಗದಿಂದ ಬಳಲಿ ಹೋಗಿದ್ದಿ. ಯಾವ ರೋಗ, ಎಲ್ಲ ರೋಗವು ನಿನ್ನನ್ನು ಸುತ್ತಿಕೊಂಡಿತ್ತು. ನೀ ಮಾಡುವ ಈಗ ಪ್ರಾರ್ಥನೆ ಎಲ್ಲ ವ್ಯರ್ಥವಾಗಿದೆ. ಬಿಟ್ಟು ಬಿಡು, ನಮ್ಮ ರಾಜ್ಯಕ್ಕೆ ಬಾ. <laughs> ಅಲ್ಲ ಅಲ್ಲ, ಬಾಸ್ ಬಾಸ್, ನೋಡಿ ನೋಡಿ ನೋಡಿ.
ಶಾಬಾಷ್ ಶಾಬಾಷ್ ಬೇಟ, ಶಾಬಾಷ್ ಶಾಬಾಷ್.
ಏ ರೋಗದ ದುರಾತ್ಮವೇ, ನಿನಗೆ ನನ್ನ ಮೇಲೆ ಯಾವ ಅಧಿಕಾರವಿಲ್ಲ.
ನಾನು ಹೇಳಿ
ನನ್ನ ಯೇಸು ದೊಡ್ಡವನು, ಆತನು ವೈದ್ಯರ ವೈದ್ಯನು. ಆತನು ನನ್ನ ರೋಗವನ್ನು ಕಲ್ವಾರಿ ಕ್ರೂಜೆ ಮೇಲೆ ಜಯಿಸಿದ್ದಾನೆ. ಯೇಸುವೇ, ನಿಮಗೆ ಸ್ತೋತ್ರ.
ದುಷ್ಟ ಶಕ್ತಿಯಿಂದ ನನ್ನ ನೀ ಬಿಡಿಸಿದೆ, ನಿನ್ನ ಗಾಯದಿಂದ ನನ್ನ ಗುಣಪಡಿಸಿದೆ. ದುಷ್ಟ ಶಕ್ತಿಯಿಂದ ನನ್ನ ನೀ ಬಿಡಿಸಿದೆ, ನಿನ್ನ ಗಾಯದಿಂದ ನನ್ನ ಗುಣಪಡಿಸಿದೆ. ನೀ ನನ್ನ ಮುಕ್ತಿದಾತ, ನೀ ನನ್ನ ಸೌಖ್ಯದಾತ, ನಿನ್ನ ಕೃಪೆಯೇ ಸಾಕು ನನ್ನ ಯೇಸುವೇ.
ಎಂತ ಕೆಲಸ ನಿನ್ನದು, ಎಂತ ಕೆಲಸ ಮಾಡಿದ್ ನೀನು?
ಅವ್ರಿಬ್ರು ಸಹ ವೇಸ್ಟ್ ಬಾಸ್, ನಾನಿದ್ದೇನೆ, ನಾನು ನೋಡ್ಕೊಳ್ತೆ ಈಗ.
ಬಾಸ್, ಅದು ಮಾಡಿ.
ಇಲ್ಲ ಬಾಸ್, ನಮಗಿಬ್ಬರಿಗೆ ಆಗ್ಲಿಲ್ಲ. ಅವನನ್ನ ಗೋಲಿ ಬಜೆ ಮಾಡೋದ ಅಲ್ಲಿ
ಏ ಸುಮ್ಮನಿರ.
ಈಗ ನೋಡ್, 2 ವಿಕೆಟ್ ಡೌನ್ ಆಗಿದೆ. ಈಗ ನೀ ನನ್ನ ಲಾಸ್ಟ್ ಹೋಪ್, ಫಿನಿಶಿಂಗ್ ಬ್ಯಾಟ್ಸ್ಮನ್ ನೀನೇ.
ಹಾ ಬಾಸ್, ಯಾ ಬಾಸ್,
ಈಗ ಹೋಗಿ ಉಂಟಲ್ಲ, ಅವನ ನಮ್ಮ ರಾಜ್ಯಕ್ಕೆ ಕರ್ಕೊಂಡ್ಬಂದ್ರೆ ನನ್ನ ರೈಟ್ ಹ್ಯಾಂಡ್ ಆಗಿ ಮಾಡ್ತೇನೆ ನಿನ್ನನ್ನು, ಗೊತ್ತಾಯ್ತಲ್ಲ?
ಹಾ ಹಾ ಬಾಸ್,
ನಂಗಿರುವ ಸಾಮ್ರಾಜ್ಯ ಎಲ್ಲದಕ್ಕೆ ಸಹ ನಿನ್ನನ್ನು ಸೆಕ್ರೆಟರಿ ಆಗಿ ಮಾಡ್ತೇನೆ.
ಆ ಜಾಗ ಖಾಲಿ ಇಡಿ, ಬರ್ತೇನೆ ಈಗ, ಮಾಡಿ ಕೆಲಸ.
ಹೋಗು.
ನಮ್ಮ ಇಬ್ಬರಿಂದಾನೇ ಆಗ್ಲಿಲ್ಲ ಮಾರಿ, ಇವ ಎಂತ ಮಾಡ್ತಾನೆ ನೋಡುವ.
ಆಗುದಿಲ್ಲ, ನಮ್ಮಿಬ್ಬರಿಂದ ಆಗ್ಲಿಲ್ಲ,
ಇದು ಎಂತ ಬಾರೆ, ಏ ಪಾಪಿ, ನಿನ್ನಿಂದೆಲ್ಲ ಪ್ರಾರ್ಥನೆ ಎಲ್ಲ ಆಗುದಿಲ್ಲ, ಸಾಯ್ ನೀನು. ನೀ ಯಾವಾಗಲೇ ಸಾಯ್ಬೇಕಿತ್ತು ಗೊತ್ತಾಯ್ತಾ? ಸಾಯ್ ನೀನು, ನಿನ್ನಿಂದ ಈ ಪ್ರಾರ್ಥನೆ ಎಲ್ಲ ಆಗುದಿಲ್ಲ. ನಮ್ಮ ರಾಜ್ಯಕ್ಕೆ ಬಂದು ಗಮ್ಮತ್ ಮಾಡುವ ಬಾ ನೀನು, ಇದೆಲ್ಲ ಬಿಡು, ಆಗುದಿಲ್ಲ ನಿನ್ನಿಂದ. ಅಕ್ಕ ಬಾಸ್ ಬಿತ್ತು ಆಗ ಬಿತ್ತು.
ಬಿದ್ದೆ ಹೋದವ, ಬಿದ್ದೆ ಹೋದ. ಕಮಾನ್ ಕಮಾನ್, ನಿನ್ನ ಪ್ಲೇಸ್ ಪಕ್ಕ.
ಆಗುದಿಲ್ಲ,
ಏ ಮರಣದ ದುರಾತ್ಮವೇ,
ಆಗುದಿಲ್ಲ ಬಾಸ್. ನಾನು ಹೇಳಿದಲ್ಲ,
ಎಂತ ಎಂತ
ನನ್ನ ಮೇಲೆ ನಿನಗೆ ಯಾವ ಅಧಿಕಾರವಿಲ್ಲ.
ಏ ಬಾರ ಇಲ್ಲಿ.
ನನ್ನ ಯೇಸು ದೊಡ್ಡವನು. ನನ್ನ ಯೇಸು ನನ್ನ ಒಳಗಿರುವುದರಿಂದ ನನಗೆ ಏನೂ ಆಗುವುದಿಲ್ಲ. ನಾನು ಬದುಕಿದರೂ ಸತ್ತರು ಆತನಿಗೊಬ್ಬನಿಗೆ ಮಾತ್ರ ಜೀವಿಸುವವನಾಗಿದ್ದೇನೆ. ಯೇಸುವೇ, ನಿನಗೆ ಸ್ತೋತ್ರ.
ಶತ್ರುಗಳ ಸೇನೆ ನನ್ನನ್ನು ಸುತ್ತುವರೆದ ವೇಳೆಯಲ್ಲಿ ನನ್ನನ್ನು ನೋಡಿದ ದೇವರು ನೀನೇ ಯೇಸಯ್ಯ.
ನಾನು ಹೇಳಿದೆ ಬಾಸ್, ಇಬ್ಬರಿಂದ ಆಗ್ಲಿಲ್ಲ ಹೇಳಿ.
ನನ್ನ ಮೇಲೆ ಪ್ರೀತಿಯನ್ನು ತೋರಿಸಿ ಬಿಟ್ಟು ಕೊಡದೆ ನಿನ್ನ ಕೃಪೆಯಿಂದ ಬದುಕಿಸಿದೆಯಾ ನನ್ನ ಯೇಸಯ್ಯ.
ಎಂತ ಮಾಡಿದ್ ನೀನು? ಇಷ್ಟಿಷ್ಟು ದೊಡ್ಡ ಚೈನ್ ಎಲ್ಲ ಹಾಕೊಂಡೋಗಿ ಎಂತ ಮಾಡಿ ಬಂದದ್ ನೀನು?
ಅದು
ಬಾರಿ ಶೋಕಿ ಮಾಡ್ತಾ ಇರ್ ನೀನು, ಇದೇ ಮಾಡಿ ನೀನು.
ಪ್ರಯತ್ನ ಪಟ್ಟೆ, ಚೂರು ಆಗ್ಲಿಲ್ಲ, ಚೂರು ಮಿಸ್ ಆಯ್ತಿರ್ಬೇಕು.
ಅದೆಲ್ಲ ಆಗುದಿಲ್ಲ, ಅದೆಲ್ಲ ಆಗುದಿಲ್ಲ.
ಬಾಸ್, ನಾನು ಹೋಗ್ತೆ ಬಾಸ್.
ಎಂತ ನೀನ್ ಹೋಗ್ತೀಯಾ? ಅಲ್ಲಿ ಮೂರ್ ಜನ ಹೋಗಿ ಫಸ್ಟಿಗೆ ಕೆಲಸ ಹಾಳು ಮಾಡಿ ಬಂದ, ನೀನ್ ಯಾವ್ದಕ್ಕೆ ಹೋಗುದು?
ಏ ಚೋಟು, ಹಿಂದೆ ಬರ.
ಹೋಗೋ. ಅದೆಲ್ಲ ಆಗುದಿಲ್ಲ. ಈ ಕ್ಯಾಂಡಿಡೇಟ್ ಸ್ಟ್ರಾಂಗ್ ಇದ್ದಾನೆ.
ಹಾ ಬಾಸ್.
ಈಗ ನಾವೆಲ್ಲ ಒಟ್ಟಿಗೆ ಹೋಗಿ ಅಟ್ಯಾಕ್ ಮಾಡ್ಬೇಕು ಅವನಿಗೆ. ನಾವು ಎಲ್ಲರೂ ಒಟ್ಟಿಗೆ ಸೇರಿ ಹೋಗಿ ಅವನಿಗೆ ಅಟ್ಯಾಕ್ ಮಾಡಿ ಅವನ ನಮ್ಮ ರಾಜ್ಯಕ್ಕೆ ಕರ್ಕೊಂಡ್ ಬರ್ಲೇ ಬಾಯ್ಸ್.
ಹಾ ಬಾಸ್.
ಓ ಬಾಸ್.
ಚಲೋ.
ಏ ಪಾಪಿ, ಸಾಯಿ ನೀನು, ಸಾಯಿ.
ಓಯ್ ಪಾಪಿ, ನೀನು ಗರ್ವಿಷ್ಠನಾಗಿದ್ದಿ. ನಿನ್ನ ದೇವರು ನಿನ್ನನ್ನು ಇದು ಮಾಡೋದಿಲ್ಲ, ನೋಡೋದಿಲ್ಲ,
ನಿನ್ನಿಂದ
ಏ ರೋಗಿಯೇ,
ಇದೆಲ್ಲ ನಿನ್ನ ಪ್ರಾರ್ಥನೆ ಕೇಳೋದಿಲ್ಲ.
ನಿನ್ನಿಂದ ಇದೆಲ್ಲ ಆಗುದಿಲ್ಲ.
ಏ ಪಾಪಿ, ಗರ್ವಿಷ್ಠನಾಗಿದ್ದಿ,
ಏ ಸಾಯಿ ನೀನು, ಸಾಯಿ, ನಿನ್ನಿಂದ ಆಗುದಿಲ್ಲ.
ಒಂದು ಕಾಲದಲ್ಲಿ ಅಹಂಕಾರಿಯಾಗಿದ್ದಿ,
ಸತ್ತೇ ಹೋಗು ನೀನು, ಆಗುದಿಲ್ಲ ನಿನ್ನಿಂದ.
ಆಗೋದಿಲ್ಲ.
ಸಾಯಿ ನೀನು, ಆಗುದಿಲ್ಲ ನಿನ್ನಿಂದ.
ನಿಂದನೆಗೆ ಒಳಗಾಗಿ ಸೋತಿರುವೆ, ಹಾಸ್ಯಕ್ಕೆ ಗುರಿಯಾಗಿ ನೊಂದಿರುವೆ. ನನ್ನ ಮೊರೆಗೆ ಉತ್ತರವೇ ಇಲ್ಲ, ನನ್ನ ವೇದನೆಗೆ ಶಮವೇ ಇಲ್ಲ. ಇನಿಯನೇ ನನ್ನ ದೇವನೇ, ನಿನಗಾದರೂ ತಿಳಿಯದ ಈ ವೇದನೆ. ಇನಿಯನೇ ನನ್ನ ದೇವನೇ, ನಿನಗಾದರೂ ತಿಳಿಯದ ಈ ವೇದನೆ. ನೀನಾದರೂ ಆಲಿಸು ನನ್ನ ಪ್ರಾರ್ಥನೆ.
What a friend we have in Jesus. All our sins and griefs to bear. What a privilege to carry everything to God in prayer. Oh, what peace we often forfeit. Oh, what needless pain we bear. All because we do not carry everything to God in prayer.
Have we trials and temptations? Is there trouble anywhere? We should never be discouraged. Take it to the Lord in prayer.
Can we find a friend so faithful who will all our sorrows share? Jesus knows our every weakness. Take it to the Lord in prayer.
To break every chain, break every chain, break every chain. To break every chain, break every chain, break every chain. There is power in the name of Jesus. Sing it out, sing it out. There is power in the name of Jesus. We believe it. There is power in the name of Jesus. To break every chain, break every chain, break every chain, break every chain, break
ಯೇಸು ಎಮಗೆಂತ ಸ್ನೇಹಿತ, ಎಂತ ದಿವ್ಯ ಗುರು, ಎಲ್ಲ ಆತನ ಚರಿತ್ರ ಪಾಪಿಗೆ ಸುವಾರ್ತೆಯು. ತನ್ನಿ ತನ್ನಿ ಎಲ್ಲ ತನ್ನಿ, ಚಿಂತೆ ದುಃಖ ವೇದನೆ. ಬನ್ನಿ ಬನ್ನಿ ಮಾಡ ಬನ್ನಿ ಯೇಸುವಿಗೆ ಪ್ರಾರ್ಥನೆ.